ಕೂಡ ನೋಡ್ತಾ ಇದ್ದೀವಿ ಪ್ರತ್ಯೇಕೊಂದು ಸ್ಟಾರ್ ನಟರ ವಿಚಾರವಾಗಿ ಘಟನೆ ನಡೆದಿರ್ತಕ್ಕಂಥದ್ದು ಹೇಗೆ ರಿಸೀವ್ ಮಾಡ್ತಾ ಇದ್ದೀವಿ ಇಷ್ಟು ವರ್ಷ ಚಿತ್ರದಲ್ಲಿ ನಟರು ಮತ್ತೆ ಅವರ ಪಾತ್ರಗಳು ಸಹಜ ಬಗ್ಗೆ ಸಿನಿಮಾ ನೋಡೋದ್ರಿಗೆ ಮತ್ತೆ ಜನರಿಗೆ ಇನ್ಸ್ಪಿರೇಷನ್ ಆಗ್ಬೇಕಿತ್ತು ಅನ್ನೋದು ಬಟ್ ಈಗ ವೈಯಕ್ತಿಕ ಬದುಕಲಾಗ್ತಕ್ಕಂಥ ಬದಲಾವಣೆಗಳು ಕೂಡ ಒಂದು ರೀತಿಯಲ್ಲ ಸಮಾಜದ ಮೇಲೆ ಯಾವ ರೀತಿ ಪರಿಣಾಮ ಬೀರ್ಬೋದು ವೈಯಕ್ತಿಕ ಬದಲು ವೈಯಕ್ತಿಕತೆ ಅದು ಆ ಆ ಸಮಾಜಕ್ಕೆ ಅದು ಹೇಗೆ ಅವರು ಪ್ರತಿಕ್ರಿಯೆ ಕೊಡ್ತಾರೆ ಅಥವಾ ಈತ ಅಥವಾ ಈಕೆ ಯಾವ ರೀತಿ ಪ್ರತಿಕ್ರಿಯೆಗೆ ಕ್ರಿಯೆ ಏನು ಆ ಕ್ರಿಯೆ ಏನು ಅದ್ರ ಮೇಲೆ ಅದು ಸಮಾಜದ ಮೇಲೆ ಒಟ್ಟಿನಲ್ಲಿ ಇರುವ ಪ್ರಭಾವ ಬೀರ್ತದೆ ಅನ್ನೋದನ್ನು ನಾನು ಒಪ್ಕೋಬೇಕು ಯಾಕಂದ್ರೆ ನಾವು ನನಗೂ ಒಂದು ಇನ್ನೊಂದು ಸಹ ರೀತಿಯಲ್ಲಿ ಹೇಳಬೇಕು ಅದ್ರಲ್ಲಿ ನಾವೇನು ಕೆಲವು ಸಲ ಬಹಳ ಆಸೆಯಿಂದ ಕೆಲವು ನಾನು ಅದರಲ್ಲಿ ಒಂದು ಹತ್ತು ಹದಿನೈದು ಸುಬಾಳು ಪೊಲಿಟಿಕಲ್ ಫಿಲ್ಮ್ಸ್ ನಟಿಸ್ತಿದ್ದೀನಿ ನಾನು ಅದೊಂದು ಫ್ರೀಮೆಸ್ ಇತ್ತು ನಮ್ಮ ಈ ಚಿತ್ರ ನೋಡಿದ ಮೇಲೆ ಈ ರಾಜಕೀಯ ಬದಲಾಗ್ಬೋದು ಚಿತ್ರ ಮೇಲೆ ಪರಿಣಾಮ ಆಗ್ಬೋದು ಅಂದರೆ ನೋಡಿದರೆ ಟು ತ್ರೀ ಪರ್ಸೆಂಟ್ ಅದು ಅದೇ ಇದು ನಾವು ಇವೇ ಒಂದು ಪೊಲಿಟಿಕಲ್ ಫಿಲ್ಮ್ ಮಾಡಿ ಕಷ್ಟಪಟ್ಟು ಪ್ರೊಡ್ಯೂಸರ್ ಸಾಲ ಮಾಡಿ ಅಲ್ಲಿ ಇಲ್ಲಿ ಮಾಡಿ ಕಡೆ ಜನ ನೋಡಿದ್ರೆ అదే కళాత్మక చిత్రాలు పొలిటికల్ న్యూస్ ఎక్స్పెరిమెంటల్ న్యూస్ అనుభవ ఇదే సో అదే రీతి ఇది సమాజ మేలు ఒ నటనాట ఆ కాల మీరి ఇట్స్ ఆల్మోస్ట్ ఎస్ ఎవ్రీస్ ఎంటర్టైన్మెంట్ ఇస్తా అదక ఈ సోషల్ మీడియ్యాలి ఉండి ಅದೇ ನಾನು ಅದರಿಂದ ಏನು ಪ್ರಯೋಜನ ಇದು ಆಗೋದಿಲ್ಲ ಘಟನೆ ಆದ್ರೆ ಅದು ಯಾರು ಈಗ ಆ ಘಟನೆಗಳು ಎಲ್ಲ ಕಡೆ ಆಗ್ತಿವೆ ಇದು ಒಬ್ಬ ಸಿನಿಮಾದವರು ಜೀವನದಲ್ಲಿ ಆಗಿರೋದು ಮಾತ್ರವಲ್ಲ ಅದೇ ಅದೇ ತರಹದ ಬದಲಿಗೆ ಅಧಿಕಾರ ಇದಕ್ಕಿಂತ ಸಾವಿರ ಪಟ್ಟು ಎಲ್ಲ ದೇಶಗಳ ಮಧ್ಯೆ ರಾಜ್ಯ ರಾಜ್ಯಗಳ ಮಧ್ಯೆ ವಾಯಲ್ವೆನ್ಸ್ ಎಲ್ಲ ಆಗ್ತಿದೆ ಇದು ಒಂದು ಘಟನೆ ಆಗಿದೆ ಅಷ್ಟೇ ಅದು ಅದಕ್ಕೆ ಸಂಬಂಧಪಟ್ಟ ಆ ವ್ಯಕ್ತಿಯಿಂದ ಅದಕ್ಕೆ ಹೆಚ್ಚು ಪಬ್ಲಿಸಿಟಿ ಸಿಗ್ಬೋದು ಹೊರದು ಅದರ ಸಮಾಜದ ಮೇಲೆ ಸಮಾಜ ಈಗ ನಾವು ಕೃತಿ ಈಗ ನಾವು ನೋಡ್ತೀವಲ್ಲ ಕೆಲವು ಆಗ್ತಾ ಇರ್ತಾರೆ ಅದನ್ನ ಅದನ್ನೇ ಹೈಲೈಟ್ ಮಾಡ್ತಾ ಇದ್ದು ಬೇರೆ ನ್ಯೂಸ್ಗಳೇ ಇಲ್ಲ ಜಗತ್ತಲ್ಲಿ ಅನ್ನೋ ರೀತಿ ಇದು ಅದನ್ನೇ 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 ಹೇಳ್ತಿರುವಾಗ ಸೊ ಅಷ್ಟರೇ ಪಾಯಿಂಟ್ ನಂಬಾಗ್ತದೆ ಜನ ಎರ ಮನಸ್ಸು ಸೊ ಯಾವ ಪರಿಣಾಮವೂ ಇರುದಿಲ್ಲ ಅದರಿಂದ ಇನ್ಸ್ಪೈರ್ ಆಗಿ ಏನೋ ಮಾಡ್ತಾರೆ ಅನ್ನೋದು ಖಂಡಿತ ಇಲ್ಲ ‫היה כסוף מצידה למה אמרתי ‫מאמת רגעי, ‫צרף יושב שם עשר דקות.